ಶೀಲ ಸಿದ್ದರಾಮಯ್ಯನವರು, ಕೇಳಮ್ಮ ಜ್ಞಾನಿ, ನಮ್ಮ ರಾಜ್ಯದ ಮುಖ್ಯ ಸಚಿವರು ಸತ್ಯಶೀಲ ಸಿದ್ದರಾಮಯ್ಯನವರು. ಕೇಳಮ್ಮ ಜಾನಿ, ನಮ್ಮ ರಾಜ್ಯದ ಮುಖ್ಯ ಸಚಿವರು ಅಂದ್ರೆ ಎಲ್ಲರೂ ಸತ್ಯಶೀಲ ಸಿದ್ದರಾಮಯ್ಯನವರು. ಕೇಳಮ್ಮ ಜಾನಿ, ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು. ಕಸ ಕೊಳೆ ತೆಗೆದು ಹಸನಾಗಿ ಮಾಡಿ ಹೊಸ ರಾಜ್ಯವ ಮಾಡಿದರಲ್ಲ. ಕಸ ಕೊಳೆ ತೆಗೆದು ಹಸನಾಗಿ ಮಾಡಿ ಹೊಸ ರಾಜ್ಯವ ಮಾಡಿದರಲ್ಲ. ಕಷ್ಟದಲ್ಲಿ ಬಳಲುವವರನ್ನು, ಕಷ್ಟದಲ್ಲಿ ಬಳಲುವವರನ್ನು ಕೈಯ ಹಿಡಿದು ಎಬ್ಬಿಸ್ಯಾರ ಸತ್ಯಶೀಲ ಸಿದ್ದರಾಮಯ್ಯನವರು. ಕೇಳಮ್ಮ ಜಾಣಿ, ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು. ರೇಷನ್ ಕಾರ್ಡು ಇದ್ದವರಿಗೆ ಎಲ್ಲ ಸವಲತ್ತು ಮಾಡ್ಯಾರಲ್ಲ. ರೇಷನ್ ಕಾರ್ಡು ಇದ್ದವರಿಗೆ ಎಲ್ಲ ಸವಲತ್ತು ಮಾಡ್ಯಾರಲ್ಲ. ಐದು ಗ್ಯಾರಂಟಿ ಯೋಜನೆ ಮಾಡಿ, ಐದು ಗ್ಯಾರಂಟಿ ಯೋಜನೆ ಮಾಡಿ ನುಡಿದಂತೆ ನಡೆಯಕತ್ತಾರಲ್ಲ ಸತ್ಯಶೀಲ ಸಿದ್ದರಾಮಯ್ಯನವರು. ಕೇಳಮ್ಮ ಜಾಣಿ, ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು.